ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮುದಾಯ ಅಭಿವೃದ್ಧಿ ವಿಭಾಗದ ಜನಮಂಗಳ ಕಾರ್ಯಕ್ರಮದಡಿಯಲ್ಲಿ ಮೂರು ಜನ ವಿಶೇಷ ಚೇತನರಿಗೆ ಎರಡು ವೀಲ್ ಚೇರ್ ಮತ್ತು ಒಂದು ಯು ಶೇಪ್ ವಾಕರ್ ಸಾಮಗ್ರಿಗಳನ್ನು ವಿತರಿಸಲಾಯಿತು. ತಾಲೂಕಿನ ಯೋಜನಾಧಿಕಾರಿಗಳು ಫಲಾನುಭವಿಗಳಿಗೆ ವಿತರಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಗಣ್ಯರು, ಸ್ವಸಹಾಯ ಸಂಘದ ಪದಾಧಿಕಾರಿಗಳು, ಸದಸ್ಯರು ಮತ್ತು ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಶಾನೂರ್ ಗೋಲ್ಬಾಮಿಯ.
ಎಂಬತ್ತೆರಡರಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಕಳೆದ ನಾಲ್ಕು ದಶಕಗಳನ್ನು ಪೂರೈಸಿ ಇವತ್ತು ಐದನೇ ದಶಕಕ್ಕೆ ಕಾಲಿಟ್ಟಿದೆ. ಅಂದ್ರೆ ನಲವತ್ತ್ ಮೂರು ವರ್ಷ ಪೂರ್ಣಗೊಂಡಿದೆ ಈ ಸಂಸ್ಥೆ ಪ್ರಾರಂಭವಾಗಿ. ಆದ್ರೂ ಕೂಡ ಇವತ್ತು ನಿರಂತರವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಗ್ರಾಮದ ಅಭಿವೃದ್ಧಿಯೇ ಈ ಸಂಸ್ಥೆಯ ಒಂದು ಧ್ಯೇಯ. ಹಾಗಾಗಿ ಪೂಜ್ಯರ ದೃಷ್ಟಿಸುವ ಕಾರ್ಯಕ್ರಮಗಳು ಇವತ್ತು ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ನಮಗೊಂದು ಖುಷಿ ಏನು ಅಂತ ಹೇಳಿದ್ರೆ, ಕಳೆದ ಹನ್ನೆರಡು ಇವತ್ತು ವಿಶೇಷ ಚೇತನರಿಗೆ ಮತ್ತು ನಿರ್ಗತಿಕರಿಗೆ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಕಳೆದ ಮೂರ್ನಾಲ್ಕು ವರ್ಷದಿಂದ ಈ ಕಾರ್ಯಕ್ರಮಗಳು ಬಹಳ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಅದುವೇ ಜನಮಂಗಲ ಕಾರ್ಯಕ್ರಮ. ನೋಡಿ, ಅದರ ಅರ್ಥನೇ ಜನಮಂಗಲ ಅಂತ ಹೇಳಿದ್ರೆ ಜನರಿಗೆ ಒಂದು ಮಂಗಲವಾಗಲಿ ಅಂತೇಳಿ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಈ ಜನಮಂಗಲ ಅನ್ನುವಂಥ ಕಾರ್ಯಕ್ರಮ ನಮ್ಮ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಒಂದು ಐದನೇ ಕಾರ್ಯಕ್ರಮ. ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಇದೆ. ಉದಾಹರಣೆಗೆ ನಾವು ಕೆರೆ ಹೂಳೆತ್ತು ಕಾರ್ಯಕ್ರಮ ಮಾಡ್ತೇವೆ, ಅದು ಒಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ನಮ್ದು. ಆಮೇಲೆ ಬಡ ಮಕ್ಕಳಿಗೆ ಇವತ್ತು ನಮ್ಮ ಏನು ನಮ್ಮ ಸ್ವಸಹಾಯ ಸಂಘ ಸದಸ್ಯರು ಇವತ್ತು ಮಕ್ಕಳು ಉನ್ನತ ಕೋರ್ಸ್ ಕಲಿತಾರೆ, ಅವರಿಗೆ ಸ್ಕಾಲರ್ಶಿಪ್ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಅದೇ ಸುಜ್ಞಾನಿಧಿ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಇವತ್ತು ನಿರ್ಗತಿಕರು, ಇವತ್ತು ಯಾರು ಅವ್ರು ನೋಡೋರಿಲ್ಲ ಅಂತಂದ್ರೆ ಅಂತವ್ರಿಗೆ ಒಂದು ಪ್ರತಿ ತಿಂಗಳು ನಾವು ನಮ್ಮ ತಾಲೂಕಲ್ಲಿ ಸುಮಾರು ತೊಂಬತ್ಮೂರು ಜನರಿಗೆ ನಾವು ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಅಂದ್ರೆ ನಿರ್ಗತಿಕರ ಮಾಶಾಸನ ಅಂತ ನಾವು ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಇವತ್ತು ಆ ಕಾರ್ಯಕ್ರಮದೊಟ್ಟಿಗೆ ಇವತ್ತು ವಿಶೇಷ ಯಾರಿಗೆ ತಂದ್ರು ಅಂತ ಹೇಳಿದ್ರೆ, ಇವತ್ತು ಸಮಾಜದಲ್ಲಿ ಹೋದಾಗ ಆ ಪೂಜ್ಯರ ಮತ್ತು ಅಮ್ಮನವರ ಕಣ್ಣಿಗೆ ಕೆಲವೊಂದು ವಿಶೇಷ ಚೇತನರು ಕಂಡ್ರು. ಆ ವಿಶೇಷ ಚೇತನರಿಗೆ ಏನಾದರೂ ಒಂದು ನೆರವಾಗುವಂತ ಕಾರ್ಯಕ್ರಮವನ್ನು ನಾವು ಮಾಡ್ಬೇಕು ಅಂತೇಳಿ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಕಳೆದ ಮೂರ್ನಾಲ್ಕು ವರ್ಷದಿಂದ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಅದೇ ಕಾರ್ಯಕ್ರಮವೇ ಜನಮಂಗಲ ಕಾರ್ಯಕ್ರಮ. ಹಾಗಾಗಿ ಇವತ್ತು ಜನಮಂಗಲ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಹಿಂದೆ ಕಳೆದ ಒಂದು ವಾರದಿಂದ ಈ ಭಾಗಕ್ಕೆ ಬಂದಾಗ ನವೀನ್ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ವಿ, ನಿಂಬೆ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ವಿ, ಹಾಗೆ ಮಲ್ಲಪ್ಪ ಅವ್ರ ಮನೆಗೆ ನಾವು ಭೇಟಿ ಕೊಟ್ಟಿದ್ವಿ. ಭೇಟಿ ಕೊಟ್ಟಾಗ ಅವರ ಪರಿಸ್ಥಿತಿಯನ್ನ, ಅವರ ಒಂದು ಆ ಪ್ರಸ್ತುತ ಇರ್ತಕ್ಕಂಥ ಒಂದು ಆರೋಗ್ಯ ಸಮಸ್ಯೆಯನ್ನು ನಾವು ಗಮನಿಸಿದಾಗ ಖಂಡಿತವಾಗಿ ಅವರ ಮನವಿಯನ್ನು ನಾವು ಸ್ವೀಕಾರ ಮಾಡಿದ್ವಿ.
ಸ್ವೀಕಾರ ಮಾಡಿ ಕಳಿಸಿದ ಒಂದು ಎರಡು ವಾರದಲ್ಲಿ ಇವತ್ತು ಪೂಜ್ಯರಮ್ಮನವರು ಕೂಡಲೇ ಅದನ್ನು ಮಂಜೂರು ಮಾಡಿಕೊಟ್ರು. ಏನು ಇವತ್ತು ಅವ್ರಿಗೆ ವೀಲ್ ಚೇರ್ ಬೇಕಿತ್ತು, ವೀಲ್ ಚೇರ್ ಮಂಜೂರು ಮಾಡಿಕೊಟ್ರು. ಇನ್ನೊಬ್ಬರಿಗೆ ವಾಕರ್ ಬೇಕಿತ್ತು, ವಾಕರ್ ಇದು ಯು ಶೇಪ್ ವಾಕ್ ಬೇಕಿತ್ತು, ಅದನ್ನು ಕೊಟ್ಟು ಕೊಟ್ಟರು. ಅಂದ್ರೆ ಇವತ್ತು ಜನರಿಗೆ ಸ್ಪಂದಿಸುವಂತ ಕೆಲಸವನ್ನ ಧರ್ಮಸ್ಥಳ ಸಂಸ್ಥೆ ಅತಿ ಶೀಘ್ರವಾಗಿ ಸ್ಪಂದಿಸ್ತೈತೆ ಅನ್ನೋದಕ್ಕೆ ಇವತ್ತು ಕೇವಲ ಒಂದು ಎರಡು ವಾರದಲ್ಲಿ ಅವರ ಬೇಡಿಕೆ ಈಡೇರುವಂತದ್ದು. ಹಾಗಾಗಿ ಇವತ್ತು ಧರ್ಮಸ್ಥಳ ಸಂಸ್ಥೆ ಅನ್ನೋದು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡೋದೊಟ್ಟಿಗೆ ಇವತ್ತು ಮುಂಚೂಣಿಯಲ್ಲಿದೆ. ಇವತ್ತು ನೀವು ನಂಬ್ತಿರೋ ಇಲ್ಲೋ, ಇಡೀ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಒಂದು ಏಕೈಕ ಸಂಸ್ಥೆ ಅಂದ್ರೆ ಧರ್ಮಸ್ಥಳ ಸಂಸ್ಥೆ. ಯಾಕಂದ್ರೆ ಇದುವರೆಗೆ ಪೂಜ್ಯರು ಮುಂದೆ ಇಟ್ಟ ಹೆಜ್ಜೆಯನ್ನು ಯಾವತ್ತೂ ಹಿಂದಿಟ್ಟಿಲ್ಲ, ಯಾವ ಕಾರ್ಯಕ್ರಮ ಕೂಡ ಅವರು ಸ್ಥಗಿತ ಮಾಡಿಲ್ಲ. ಹಾಗಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ಯಾವ ಕಾರ್ಯಕ್ರಮಕ್ಕೂ ನಮ್ಮಲ್ಲಿ ನಿಂತು ಹೋಗಿಲ್ಲ. ಹಾಗಾಗಿ ಇವತ್ತು ನಿರಂತರ.